Guys, ಪ್ರತಿಯೊಬ್ಬರು ಹುಡುಕ್ತಾ ಇರ್ತೀರ ಯೂಟ್ಯೂಬ್ನಲ್ಲಿ ಪ್ರೋ ಕಬಡ್ಡಿನ ಯಾವ ರೀತಿ ನೋಡೋದಂತ. ಸೊ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪ್ರೋ ಕಬಡ್ಡಿಯನ್ನು ಯಾವ ರೀತಿ ಲೈವ್ ಆಗಿ ನೋಡೋದಂತ ಈ ಒಂದು ವಿಡಿಯೋದಲ್ಲಿ ಫುಲ್ ಡೀಟೇಲ್ ಆಗಿ ಸ್ಟೆಪ್ ಬೈ ಸ್ಟೆಪ್ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ, ಓಕೆನಾ? ಸೊ ಯಾರೂ ವಿಡಿಯೋನ ಸ್ಕಿಪ್ ಮಾಡೋಕೆ ಹೋಗಬೇಡಿ, ಯಾಕಂದರೆ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಸ್ಟೆಪ್ಗಳನ್ನ ನೀವು ಮರ್ತು ಬಿಡ್ತೀರ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮೊದಲು ನೀವೇನಾದರೂ ಇದೇ ಫಸ್ಟ್ ಟೈಮ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಬಂದಿದ್ರೆ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಲೈಕ್ ಮಾಡ್ಕೊಳ್ಳಿ. ಯಾಕಂದರೆ ನೀವು ಮಾಡೋ ಒಂದು ಲೈಕ್, ಒಂದು ಸಬ್ಸ್ಕ್ರೈಬ್ ನನಗೆ ತುಂಬ ಮೋಟಿವೇಟ್ ಆಗುತ್ತೆ. ಯಾಕಂದರೆ ಇದೇ ಥರ ಹೆಚ್ಚು ಹೆಚ್ಚು ಮುಂದೆ ವಿಡಿಯೋ ಮಾಡೋದಕ್ಕೆ. ಓಕೆ ಗೈಸ್, ತುಂಬ ಲೇಟ್ ಮಾಡೋದು ಬೇಡ, ಬನ್ನಿ ಇವಾಗ ಸ್ಕ್ರೀನ್ ಮೇಲೆ ಹೋಗೋಣ.
ಸಿಂಪಲ್ಲಾಗಿ ನಿಮ್ಮ ಒಂದು ಪ್ಲೇಸ್ಟೋರನ್ನು ಓಪನ್ ಮಾಡ್ಕೊಳ್ಳಿ, ಓಕೆನಾ? ಸೊ ನಾನು ಒಂದು ಪ್ಲೇಸ್ಟೋರನ್ನು ಓಪನ್ ಮಾಡ್ಕೊತೀನಿ. ಓಪನ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಸರ್ಚಲ್ಲಿ ನೀವೇನು ಸರ್ಚ್ ಮಾಡಬೇಕಪ್ಪ ಅಂತಂದರೆ ಪ್ರೋ ಕಬಡ್ಡಿ ಲೈವ್ ಆ್ಯಪ್ ಅಂತ ಸರ್ಚ್ ಮಾಡಿ. ಸೊ ನಾನಿವಾಗ ಪ್ರೋ ಕಬಡ್ಡಿ ಲೈವ್ ಆ್ಯಪ್ ಅಂತ ಸರ್ಚ್ ಮಾಡಿದೆ, ಇಲ್ಲಿದೆ ನೋಡಿ. ಸೊ ಈ ಒಂದು ಆ್ಯಪನ್ನು ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಸೊ ನಾನಿವಾಗ ಡೌನ್ಲೋಡ್ ಮಾಡಿದ್ದೀನಿ. ಪ್ರೋ ಕಬಡ್ಡಿ ಅಫಿಷಿಯಲ್ ಆ್ಯಪ್ ಅಂತ ಇದೆ ನೋಡಿ, ಓಕೆನಾ? ಸೊ ನೋಡ್ಕೊಳ್ಳಿ. ಸೊ ಇದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಸೊ ನಾನು ಇವಾಗ ಡೌನ್ಲೋಡ್ ಮಾಡಿದ್ದೀನಿ, ಓಪನ್ ಮಾಡ್ತಾ ಇದ್ದೀನಿ. ಓಪನ್ ಮಾಡಿ ಆದಮೇಲೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಸ್ವಲ್ಪ ಲೋಡಿಂಗ್ ಆಗ್ತಾಯಿದೆ, ಓಕೆನಾ? ಯಾವುದೇ ಥರ ಲಾಗಿನ್ ಆಗೋ ಅವಶ್ಯಕತೆ ಏನಿಲ್ಲ, ಓಕೆನಾ? ಡೈರೆಕ್ಟಾಗಿ ಆ್ಯಪ್ ಓಪನ್ ಆಗುತ್ತೆ. ಆಮೇಲೆ ನೀವು ಏನಾದರೂ ಲಾಗಿನ್ ಆಗಬೇಕಂತ ಏನಾದರೂ ಅಂದ್ಕೊಂಡಿದ್ರೆ, ಸೊ ಇಲ್ಲಿ ಮೇಲ್ಗಡೆ ಒಂದು ಇದನ್ನ ಇದೆ ನೋಡಿ, ಐಕಾನ್ ನಿಮ್ಗೆ ತೋರಿಸ್ತೀನಿ ನೋಡಿ. ಇಲ್ಲೊಂದು ಐಕಾನ್ ಇದೆ ನೋಡಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ ಲಾಗಿನ್ ಆಗ್ಬೋದು. ಸೊ ಲಾಗಿನ್ ಮಾಡಬೇಕಂತ ಅವಶ್ಯಕತೆ ಏನಿಲ್ಲ. ಸೊ ಇಲ್ಲಿ ನೋಡ್ಬೋದು, ಮೇನ್ ಇಂಟರ್ಫೇಸ್ ಇಲ್ಲಿ ತೋರಿಸ್ತಾ ಇದೆ. 49ನೇ ಮ್ಯಾಚು ಯಾವ್ಯಾವ ಇದೆ ಇವತ್ತು, 25 ಅಂದರೆ 8 ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಬೆಂಗಳೂರು ಬುಲ್ಸ್ ಮತ್ತು UP ಯೋಧ ಇದೆ. ಸೊ ನಿನ್ನೆ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ಮತ್ತು you Mumbai ಇತ್ತು. ಸ್ಕೋರ್ ಎಲ್ಲ ಲೈವಲ್ಲಿ ನೋಡ್ಬೋದು, ಓಕೆನಾ? ಸೊ ಗೈಸ್, ನಾನು ಅನ್ಕೊಂಡಿದ್ದೆ ಇಲ್ಲಿ ಲೈವ್ ಆಗಿ ನೋಡ್ಬೋದು ಅಂತ, ಬಟ್ ಅವರು ಇಲ್ಲಿ ಲೈವ್ ಆಗಿ ನೋಡೋ ಆಪ್ಷನ್ ಇಲ್ಲ. ಸೊ ನೀವು ಲೈವ್ ಆಗಿ ನೋಡ್ಬೇಕಂದ್ರೆ ಜಿಯೋ ಹಾಟ್ಸ್ಟಾರಲ್ಲಿ ನೋಡಬೇಕಾಗುತ್ತೆ, ಇಲ್ಲಾಂದರೆ ಸ್ಟಾರ್ ಸ್ಪೋರ್ಟ್ಸ್ ಏನೋ ಅದೇ ನೋಡಿ, ಸ್ಟಾರ್ ಸ್ಪೋರ್ಟ್ ಅಂತ ಇದೆ ನೋಡಿ. ಸೊ ನನಗೆ ಅನ್ನಕ್ಕೆ ಬರ್ತಾ ಇಲ್ಲ. ಓಕೆ, ಅಲ್ಲಿ ಹೋಗಿ ನೋಡ್ಬೋದು, ಓಕೆನಾ? ಸೊ ಇಲ್ಲಿ ಲೈವ್ ಸ್ಕೋರ್ ನೋಡ್ಬೋದು, ಓಕೆನಾ? ಮತ್ತು ಇಲ್ಲಿ ಹೈಲೈಟ್ಸನ್ನು ನೋಡ್ಬೋದು. ಅದು ಯಾವ ರೀತಿ ಅಂದರೆ, ಸೊ ಇಲ್ಲಿ ಕೆಳಗಡೆ ಮೆನು ಅಂತಿದೆ ನೋಡಿ. ಸೊ ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ಸೊ ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಸೊ ಇಲ್ಲಿ ಹಲವಾರು ಥರ ಆಪ್ಷನ್ಗಳಿದ್ದಾವೆ. ಸೊ ಇದು ಯಾವು ನಿಮಗೆ ಉಪಯೋಗ ಬರಲ್ಲ. ಸೊ ನೀವು ಪ್ರೋ ಕಬಡ್ಡಿ ಏನಾದರೂ ಸ್ಟಾರ್ಟ್ ಆಗಿರ್ತಲ್ಲ, ಸೊ ಆವಾಗ ಲೈವ್ ಆಗಿ ಮ್ಯಾಚ್ ನೋಡ್ಬೇಕಂದ್ರೆ, ಸ್ಕೋರ್ ಕಾರ್ಡ್ನ ಲೈವ್ ಆಗಿ ನೋಡ್ಬೇಕಂದ್ರೆ ಹೋಮ್ ಮೇಲೆ ಕ್ಲಿಕ್ ಮಾಡಿ, ಓಕೆನಾ? ಈ ಥರ ಬೆಂಗಳೂರು ಬುಲ್ಸ್ ಇದೆಲ್ಲ ಸೇಮ್ 8 ಗಂಟೆಗೆ ಈ ಥರ ಓಪನ್ ಮಾಡಿದರೆ, ಸೊ ಇಲ್ಲಿ ಲೈವ್ ಮ್ಯಾಚಸ್ ಅದು ಸ್ಕೋರ್ ನಿಮಗೆ ತೋರಿಸುತ್ತೆ, ಓಕೆನಾ? ಮತ್ತು ಹೈಲೈಟ್ಸ್ ನೋಡ್ಬೇಕಂದ್ರೆ ನಿನ್ನೆ ಮುಗಿದ್ರು ಮ್ಯಾಚಲ್ಲಿ ಹೈಲೈಟ್ಸ್ ನೋಡ್ಬೇಕಂದ್ರೆ, ಸೊ ನಿನ್ನೆ you Mumbai ಅಂತೆ ಜೈಪುರ್ ಇತ್ತಲ್ಲ, ಸೊ ಅದರದ್ದು ಒಂದು ಹೈಲೈಟ್ಸ್ ಮ್ಯಾಚನ್ನು ಹಚ್ಚಿ ತೋರಿಸ್ತೀನಿ, ಓಕೆನಾ? ನೋಡ್ಕೊಳ್ಬೋದು. ಇಲ್ಲಿ ಮ್ಯಾಚಸ್ ಅಂತ ಇದೆ ನೋಡಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ಸೊ ಇಲ್ಲಿ ಎಲ್ಲ ಸ್ವಲ್ಪ ಸ್ಕ್ರೋಲ್ ಮಾಡ್ತೀನಿ. ಓಕೆ, ಇಲ್ಲಿಲ್ಲ, ಇಲ್ಲಿ ಸಾರಿ, ಮೆನು ಮೇಲೆ ಹೋಗಿ ಇಲ್ಲಿದೆ ನೋಡಿ, ವಿಡಿಯೋಸ್ ಅಂತ ಇದೆ ನೋಡಿ. ಸೊ ಅಲ್ಲಿ ಹೋಗಿ, ಓಕೆನಾ? ಸೊ ನಾನು ಆವಾಗ ಕನ್ಫ್ಯೂಸ್ ಮಾಡ್ಕೊಂಡೆ. ಇಲ್ಲಿ ವಿಡಿಯೋಸ್ ಮೇಲೆ ಇಲ್ಲಿದೆ ನೋಡಿ, you Mumbai ಮತ್ತು ಇದರು ಏನೋ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ಸೆಪ್ಟೆಂಬರ್ 23, ಓಕೆನಾ? ಡೇಟು ಇದೆ ನೋಡಿ, ಓಕೆನಾ? ಹೈಲೈಟ್ಸ್ ಇದು, ಓಕೆನಾ? ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ನಾನು ಸೌಂಡನ್ನ ತೆಗಿತೀನಿ, ಕಾಪಿರೈಟ್ ಪ್ರಾಬ್ಲಮ್ ಬರ್ಬೋದು, ಓಕೆನಾ? ಸ್ವಲ್ಪ ವೇಟ್ ಮಾಡಿ, ನೆಟ್ವರ್ಕ್ ಪ್ರಾಬ್ಲಮ್ ಇದೆ.
ಓಕೆ, ನೋಡ್ಬೋದು, ಸ್ವಲ್ಪ ಸೌಂಡ್ ಇಡ್ತೀನಿ ನೋಡಿ. You Mumba ಮತ್ತು Jaipur Pink Panthers highlights match play ಆಗ್ತಾ ಇದೆ. ಓಕೆನಾ? ನೋಡ್ಬೋದು ನೀವು, ಲೈವ್ ಇರುತ್ತೆ, ಲೈವ್ ಸಾರಿ ಲೈವ್ ಅಂತ ನೋಡಿ, ಹೈಲೈಟ್ಸ್ ಇರುತ್ತೆ, ಫುಲ್ HD ಇರುತ್ತೆ. ಸೊ ನೀವು ಪ್ರತಿಯೊಂದು ಮ್ಯಾಚ್ದು ಹೈಲೈಟ್ಸನ್ನು ನೋಡ್ಕೊಳ್ಬೋದು. ಓಕೆನಾ? ಲೈವ್ ನೋಡೋದಕ್ಕಾಗಲಿಲ್ಲ ಅಂದರೆ. ಓಕೆನಾ? ಸೊ ಈ ರೀತಿ ನೋಡಿ ನೀವು ನಿಮ್ಮ ಒಂದು ಯಾವ ಟೀಮ್ ಇರುತ್ತಲ್ಲ ಫೇವ್ರೆಟ್ ಟೀಮು, ಅದನ್ನು ಕಾಮೆಂಟ್ ಮಾಡಿ. ಮತ್ತು ಈ ರೀತಿ ನೀವು ಪ್ರೋ ಕಬಡ್ಡಿನ ನೋಡ್ಕೊಳ್ಬೋದು. ಓಕೆನಾ? ಸೊ ಮತ್ತು ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ನಮ್ಮೊಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆನಾ? ಮತ್ತೆ ಕೇಳ್ತಾ ಇದ್ದೀನಿ. ಓಕೆ ಗೈಸ್, ಮತ್ತೆ ನೀವು ಏನಾದರೂ ಇಲ್ಲಿವರೆಗೂ ನಮ್ಮೊಂದು ವಿಡಿಯೋ ನೋಡಿದರೆ ಹೃದಯಪೂರ್ವಕ ಧನ್ಯವಾದಗಳು. Thank you so much guys. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.